ಓಸಿ ಬರಿತಿದ್ರನ್ನ ಆರೋಪಿ ಕರ್ಕೊಂಡು ಬರ್ತಾ ಇದ್ದಾರೆ ಸ್ಟೇಷನ್ಗೆ. ಬರೋಂಥ ಸಂದರ್ಭದಲ್ಲಿ ಲೋ ಬಿ ಪಿ ಆಗಿ ಎಕ್ಸ್ಪೈರ್ ಆಗಿದೆ ಅನ್ನೋ ಮಾಹಿತಿಯಿಂದ ಬರ್ತಾ ಇದೆ. ಈಗ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ಉದ್ದೇಶದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ನಿಮ್ಗೆ ತದನಂತರ ನಾನು ತಿಳಿಸ್ತೇನೆ.
ಏನು lockup death ಅಂತ ಹೇಳ್ತಿದ್ದಾರೆ.
ಲೋ ಬಿ ಪಿ ಅಂತೀಯಾರೆ ಜನಗಳು, ಲಾಕಪ್ ಡೆತ್ತು ಹೊಡೆದಿದ್ದಾರೆ ಅಂತಾರೆ. ಅದು ನೋಡೋಣ. ಇದು ಪೊಲೀಸರು ಇದು ಏನಪ್ಪ ಇದು ಬಂದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ನಿಮಗೆ ಮಾತಾಡ್ತೀನಿ.
ಅಲ್ಲ, ಇತ್ತಿತ್ತಲಾಗೆ ಜಾಸ್ತಿ ಆಗಿದೆ ಸರ್ ಮಟ್ಕ, ಇಸ್ಪಟ್ಟು ಇವೆಲ್ಲ.
ಅಲ್ಲ, ಪೊಲೀಸ್
ಈಗ ನಿಮ್ಮ ಇದರಲ್ಲೂ ಆಗಿದೆ, ಹೊನ್ನಾಳಿಲೂ ಇದೆ. ಯಾರು ಸರಿಯಾಗಿ ಕ್ರಮ ತಗೊಳ್ದಿಲ್ಲ ಅಂತ ಹೇಳ್ತೀರಿ ಸರ್.
ಇಲ್ಲ, ನನಗೆ ಮಾಹಿತಿ ಬಂದಿರೋ ಪ್ರಕಾರ ಮಟ್ಕ ಅನ್ನೋದು ನನಗೆ ಒಂದು ವರ್ಷಕ್ಕೆ ಇದೇ ಮೊದಲನೇ ಬಾರಿ ಕೇಳಿರೋದು. ನಮ್ಮಲ್ಲಿ ಯಾವುದು ಮಟ್ಕ ಯಾವುದು ನಡೀತಾ ಇಲ್ಲ. ಮೊದಲನೇ ಬಾರಿ ಕೇಳಿದ್ದೀನಿ, ನೋಡ್ತೀನಿ ಅದೇನಂತೇಳಿ ವಿಷಯ ತಿಳ್ಕೊತೀನಿ.
ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ.
ಏಕೆಂದರೆ ಪೊಲೀಸ್ನವರು ಸಹ ಈ ಹಿಂದೆ ಐದಾರು ದಿನ ಹಿಂದೆ ಐದಾರು ಪ್ರಕರಣಗಳು ದಾ ಇದನ್ನು ದಾಖಲು ಮಾಡಿದ್ದಾರೆ ಸರ್. ದಿನದಿಂದ ಜಾಸ್ತಿ ಆಗ್ತಿದೆ, ಕಡಿಮೆ ಆಗ್ತಿಲ್ಲ ಸರ್. ಯಾಕೆಂದರೆ ನೀವು ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳಿದ್ನಲ್ಲ, ನನಗೆ ಮಾಹಿತಿ ಇರಲಿಲ್ಲ. ಈಗ ನಿನ್ನೆ ಮಟ್ಕ ಆರೋಪಿ ಅಂತ ಹೇಳ್ತಾ ಇದ್ದಾರೆ. ಅದೇನಿದೆ ಕೂಲಂಕಷವಾಗಿ ನೋಡೋಣ ಏನಾಗಿದೆ. ಮಟ್ಕ ಇಸ್ಪೀಟಿಗೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಯಾವ್ದಾದ್ರು ಚಟುವಟಿಕೆ ನಡೀತಿದ್ರೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ತಂದು ಬಂದ್ ಮಾಡ್ತೀವಿ.
ನಿನ್ನೆ ಪೊಲೀಸ್ ಮೇಲೆ ಹಲ್ಲೆ ಮಾಡ್ಯಾರ, ಸ್ಟೇಷನ್ಗೆ ಇದು ಮಾಡ್ಯಾರ.
ಆರೋಪಿಗಳನ್ನ ಕರ್ಕೊಂಬಂದಕ್ಕೆ ಪೊಲೀಸ್
ಆರೋಪಿ ಕರ್ಕೊಂಬಂದಿದ್ದಾರೆ ಅಂತ ತೂರಾಟ ಮಾಡಿದ್ರೆ ಅದು ಸಾವಾಗಿದೆ. ಸಾವು ನೋವು ಆದಂಥ ಸಂದರ್ಭದಲ್ಲಿ ಸಹಜ ಪ್ರಕ್ರಿಯೆಗಳು ನಡೀತವೆ, ನಡೆದಿದೆ ಅಷ್ಟೇ, ಅಂಥದ್ದೇನಾಗಿಲ್ಲ.
ಪೊಲೀಸ್ರ ಮೇಲೂ ಹಲ್ಲೆ ಆಗಿದೆ.
ಪೊಲೀಸರ ಮೇಲಾಗಿಲ್ಲ. ಸಾಮಾನ್ಯ ಕಲ್ಲು ತೂರಾಟ ಆದಾಗ ಸಂದರ್ಭ ಕೆಲವರಿಗೆ ಏಟು ಬಿದ್ದಿದೆ ಅಂತ ಇನ್ನೇನು ನನಗೆ ಮಾಹಿತಿ ಬಂದಿಲ್ಲ.
ಈಗ ಕುಟುಂಬಕ್ಕೆ ಏನಾರ ಪರಿಹಾರ ಏನೋ ಘೋಷಣೆ ಮಾಡ್ತೀರಾ ಸರ್, ಹೆಂಗೆ ಸರ್?
ಇಲ್ಲ, ಏನು ಯಾವುದೇ ರೀತಿ ಇದಲ್ಲ. ನೋಡೋಣ, ಅದೇನು ರಿಪೋರ್ಟ್ ಬಂದಮೇಲೆ ಅದಕ್ಕೆ ಉತ್ತರ ಕೊಡ್ತೀನಿ.
Okay, thank you sir.
ಈ ಧೈರ್ಯವಾಗಿರಿ, ನಿಮ್ಗೆ ಏನು ಬೇಕು ಸಹಕಾರ ಮಾಡ್ತೀನಿ. ಆಗಿದ್ದು ಹೋಯ್ತು, ಹಣೆ ಬರದಲ್ಲಿ ಅಂತ ಆಗಿರ್ತದೆ. ಧೈರ್ಯವಾಗಿರಿ.
ಇದು ಮೂರು ಇಬ್ಬರು ಗಂಡು ಹೆಣ್ಮಕ್ಳು ನನಗೆ ಒಬ್ಬನು ಗಂಡು ಮಗ ಇವನು, ಅವನಿಗೆ ಮೂರು ಮಕ್ಕಳು.
ಎಷ್ಟು ಜನ ಮಕ್ಕಳು? ಏನು ಬೇಕು ನಾನು ಸಹಕಾರ ಮಾಡ್ತೀನಿ. ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಆಗ ಹೋಗ್ಬಿಟ್ಟಿದೆ. ಹಾಂ, ಏನು ಬೇಕು ಸಹಕಾರ ಮಾಡ್ತೀನಿ, ಧೈರ್ಯವಾಗಿರಿ. ಹಾಂ, ಮುಗಿಲಿ ಇದೆಲ್ಲ. ಮುಗಿದು ಒಂದು ಎರಡು ಮೂರು ದಿನ ಆದಮೇಲೆ ಹ್ಞೂ ಬರ್ರಿ ನಮ್ಮ ಸೋಮವಾರ ಆಫೀಸಲ್ಲಿ.